ಎಲ್ರಿಗೂ ನಮಸ್ಕಾರ, ನಾನು Kanchana. ನಮ್ಮ ಇತಿಹಾಸದ ಪುಟಗಳನ್ನ ತಿರುಹಾಕಿ ನೋಡಿದ್ರೆ ಅಲ್ಲಿ ಸುಮಾರು ಜನಗಳ ಕತೆಗಳು, ಯುದ್ಧಗಳು, ಹಲವಾರು ಇನ್ಸಿಡೆಂಟ್ಗಳು, ಮತ್ತೆ ರಾಜರುಗಳು, ಮತ್ತೆ ಸಾಮ್ರಾಜ್ಯಗಳು, ಹೀಗೆ ಎಲ್ಲದರ ಒಂದು ಚಿತ್ರಣ ನಮ್ ಕಣ್ಮುಂದೆ ಬರ್ತವೆ. ಇದರಲ್ಲಿ ಮೇನ್ ಆಗಿ ಮೇಲ್ ಡೊಮಿನೆನ್ಸ್ ನ ನಾವು ಅತಿ ಹೆಚ್ಚಾಗಿ ಕಾಣ್ಬೋದು. ಆದ್ರೆ ಅದೇ ಫೀಮೇಲ್ಸ್ ಹೆಸರುಗಳನ್ನ ನೋಡಿದ್ರೆ ಅಷ್ಟೇನು ಕಂಡು ಬರೋದಿಲ್ಲ. ಮಹಿಳೆಯರಲ್ಲಿ ಕಿತ್ತೂರಾಣಿ ಚೆನ್ನಮ್ಮ, ಅಬ್ಬಕ್ಕ, ಓಬವ್ವ, ಇಲ್ಲ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಇವರೆಲ್ಲರೂ ನಮ್ಗೆ ಸಡನ್ ಆಗಿ ನೆನಪಿಗೆ ಬರುವಂತ ಹೆಸರುಗಳು. ಹಾಗಾದ್ರೆ ಇಷ್ಟು ಜನ ಮಹಿಳೆಯರು ಮಾತ್ರನಾ ಅಂತ ನೋಡೋದಾದ್ರೆ ಖಂಡಿತವಾಗ್ಲೂ ಇಲ್ಲ. ಇವ್ರ ತರ ಇನ್ನೂ ಹಲವಾರು ಜನ ಮಹಿಳೆಯರು ಇತಿಹಾಸದ ಪುಟಗಳಲ್ಲಿ ತಮ್ಮ ಗುರುತುಗಳನ್ನ ಮೂಡಿಸಿದ್ದಾರೆ. ಆದ್ರೂ ಕೂಡ ನಮ್ಮ ಗಮನದಿಂದ ದೂರವಾಗಿನೇ ಉಳ್ಕೊಂಡಿದ್ದಾರೆ. ನಮ್ಮ ಎಜುಕೇಶನ್ ಅಲ್ಲೂ ಕೂಡ ಇವ್ರ ಬಗ್ಗೆ ಅಷ್ಟಾಗಿ ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋನಲ್ಲಿ ಸಾವಿರದ ಐನೂರಿಂದ ಸಾವಿರದ ಆರ್ನೂರಲ್ಲಿ ಭಾರತದಲ್ಲಿ ಮೊಘಲರು ತಮ್ಮ ಆಧಿಪತ್ಯವನ್ನ ದೃಢವಾಗಿ ಬೇರೂರಿ ಎಲ್ಲಾ ಕಡೆನಲ್ಲೂ ತಮ್ಮ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡಿ ಆಳ್ವಿಕೆ ಮಾಡ್ತಿರುವಂತ ಸಂದರ್ಭದಲ್ಲಿ ಉತ್ತರಾಖಂಡದ ಗರ್ವಾಲ್ ಅನ್ನೋ ಪ್ರದೇಶದ ರಾಣಿ ಮೊಘಲರ ವಿರುದ್ಧ ಹೋರಾಡಿ ಇವರು ಸೊಕ್ಕನ್ನ ಅಡಗಿಸಿ ನಮ್ಮ ಸಹವಾಸಕ್ಕೆ ಬಂದ್ರೆ ಮುಂದೆ ಏನಾಗ್ಬೋದು ಅದ್ರ ಪರಿಣಾಮ ಅಂತ ಹೇಳಿ ಬಂದಂತ ಸೈನಿಕರಿಂದ ಉತ್ತರವನ್ನ ಕೊಡಿಸ್ತಂತ ಒಬ್ಬ ಕೆಚ್ಚದೆಯ ರಾಣಿಯ ಬಗ್ಗೆ ನಾವಿವತ್ತಿನ ವಿಡಿಯೋನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ Kanchana ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೇನೆ ವಿಡಿಯೋನ ಸ್ಕಿಪ್ ಮಾಡಿದಿರೋ ಕೊನೆವರೆಗೂ ನೋಡಿ, ನೋಡಿದ್ದಾದ್ಮೇಲೆ ಲೈಕ್ ಮಾಡೋದು ಮಿಸ್ ಮಾಡಬೇಡಿ. ಹಾಗೇನೆ ಇವತ್ತಿನ ವಿಡಿಯೋನಲ್ಲಿ ಒಬ್ಬ ವೀರ ರಾಣಿ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಎಂಟುನೂರ ಇಪ್ಪತ್ತ್ ಮೂರರಲ್ಲಿ ಕನಕಪಾಲ್ ಅನ್ನೋನು ಉತ್ತರಾಖಂಡದಲ್ಲಿ ಬರೋ ಗರ್ವಾಲ್ ಸಾಮ್ರಾಜ್ಯದ ಸ್ಥಾಪಕನಾಗಿರ್ತಾನೆ. ಸಾವಿರದ ಆರ್ನೂರ ಇಪ್ಪತ್ತೆರಡರಲ್ಲಿ ಈ ಪ್ರದೇಶವನ್ನ ಆಳ್ವಿಕೆ ನಡೆಸಿದ್ದಂತ ಮಹಿಪತ್ ಶಾ ಅನ್ನೋ ರಾಜ ತನ್ನ ರಾಜಧಾನಿಯನ್ನ ಶ್ರೀನಗರ ಅನ್ನೋ ಪ್ಲೇಸ್ಗೆ ಶಿಫ್ಟ್ ಮಾಡ್ತಾನೆ. ಇನ್ನೊಂದ್ ಕಡೆ ಕಂಗಾರ ಅನ್ನೋ ಕಿಂಗ್ಡಮ್ನ ರಾಜಕುಮಾರಿ ಅಥವಾ ಪ್ರಿನ್ಸಸ್ ಬಂದು ರಾಣಿ ಕರ್ಣವತಿ ಅಂತ. ಈ ಗರ್ವಾಲ್ನ ರಾಜ ಮಹಿಪತ್ ಶಾ ಜೊತೆಗೆ ರಾಣಿ ಕರ್ಣವತಿಯ ಮದ್ವೆ ಆಗುತ್ತೆ. ಮದ್ವೆ ಆಗಿ ಒಂದು ಮಗುನೂ ಆಗುತ್ತೆ, ಅಲ್ಲಿವರೆಗೂ ಎಲ್ಲ ಚೆನ್ನಾಗೇ ಇರುತ್ತೆ. ಆದ್ರೆ ಸಾವಿರದ ಆರ್ನೂರ ಮೂವತ್ತ ಒಂದರಲ್ಲಿ ಈ ಮಹಿಪತ್ ಶಾ ಅಂದ್ರೆ ರಾಣಿ ಕರ್ಣವತಿಯ ಗಂಡ ಒಂದು ಯುದ್ಧದಲ್ಲಾದಂತ ಗಾಯಗಳಿಂದ ಅಕಾಲಿಕ ಮರಣಕ್ಕೆ ತುತ್ತಾಗ್ತಾನೆ. ಈ ಟೈಮ್ನಲ್ಲಿ ಆತನ ಮಗನಿಗೆ ಕೇವಲ ಏಳು ವರ್ಷ ವಯಸ್ಸಾಗಿರುತ್ತೆ ಅಷ್ಟೇ. ಅವನ್ ಮಗನ ಹೆಸರು ಬಂದು ಪೃಥ್ವಿಪತಿ ಶಾ ಅಂತ. ಆಗ ಕರ್ಣವತಿ ಏನ್ ಮಾಡ್ತಾಳೆ, ಈ ಏಳು ವರ್ಷದ ಮಗನನ್ನ ಗರ್ವಾಲ್ನ ರಾಜನಾಗ್ ಮಾಡ್ತಾಳೆ. ಆದ್ರೆ ರಾಜ್ಯದ ಸಂಪೂರ್ಣ ರಾಜಕೀಯ ರಕ್ಷಣೆ ಎಲ್ಲದರ ಆಡಳಿತವನ್ನ ಈಕೆ ತನ್ನ ಹೆಗಲ ಮೇಲೆ ಹೊತ್ಕೊಳ್ತಾಳೆ, ಎಲ್ಲದರ ಜವಾಬ್ದಾರಿಯನ್ನ ವಹಿಸ್ಕೊಳ್ತಾಳೆ. ಹೆಸರಿಗೆ ಮಾತ್ರ ಮಗನನ್ನ ರಾಜನಾಗ್ ಮಾಡ್ತಾಳೆ. ಒಂದು ಸಾಮ್ರಾಜ್ಯ ಪವರ್ಫುಲ್ ಆಗಿರ್ಬೇಕು ಅಂತ ಅಂದ್ರೆ ಅಲ್ಲಿನ ಕಮಾಂಡರ್ಗಳು, ಸೈನ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೇನೆ ಗರ್ವಾಲ್ನ ಆರ್ಮಿನಲ್ಲೂ ಟ್ರಸ್ಟೆಡ್ ಕಮಾಂಡರ್ ಬಂದು doulath beg ಅಂತ.
ಈ ಗರ್ವಾಲ್ ಪ್ರದೇಶ ಅತಿ ಹೆಚ್ಚು ಖನಿಜಗಳನ್ನ ಹೊಂದಿರುವಂತ ಪ್ರದೇಶ ಆಗಿರುತ್ತೆ. ಕಾಪರ್, ಬೆಳ್ಳಿ, ಚಿನ್ನ ಇವುಗಳ ಗಣಿಯಿಂದ ಸಮೃದ್ಧವಾದಂತ ಒಂದು ಪ್ರದೇಶ ಆಗಿರುತ್ತೆ. ಸೊ ಈ ವಿಷಯ ಆಗ ಆಳ್ವಿಕೆ ಮಾಡ್ತಿದ್ದಂತ ಮೊಘಲ್ ದೊರೆ ಶಹಜಹಾನ್ಗೆ ಈ ವಿಷಯ ಗೊತ್ತಾಗುತ್ತೆ. ಆಗ ಶಹಜಹಾನ್ ಏನ್ ಮಾಡ್ತಾನೆ, ಮಹಿಪತ್ ಶಾ ಸಾಯೋದಕ್ಕೂ ಮುಂಚೆನೆ ಇದ್ರ ಬಗ್ಗೆ ಮಾತಾಡೋದಿಕ್ಕೆ ಅಂತ ಹೇಳಿ ಮಹಿಪತ್ ಶಾನನ್ನ ಕರೆದಿರ್ತಾನೆ. ಆದ್ರೆ ಮಹಿಪತ್ ಶಾ ಅವನ ಆಹ್ವಾನವನ್ನ ನಿರಾಕರಿಸ್ಬಿಡ್ತಾನೆ. ಇದರಿಂದ ಅವಮಾನಕ್ಕೊಳಗಾದಂತ ಶಹಜಹಾನ್ ಗರ್ವಾಲ್ನ ಮೇಲೆ ಆಕ್ರಮಣ ಮಾಡೋದಕ್ಕೆ ಸರಿಯಾದ ಸಮಯಕ್ಕೋಸ್ಕರ ಕಾಯ್ತಾ ಇರ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಮಹಿಪತ್ ಶಾ ಅಕಾಲಿಕ ಮರಣಕ್ಕೆ ತುತ್ತಾಗ್ತಾನೆ. ಇದು ಶಹಜಹಾನ್ಗೆ ಸರಿಯಾದ ಸಮಯ ಆಗುತ್ತೆ, ಮತ್ತೆ ಅವನೊಂದು ಆಸೆನೂ ಕೂಡ ಹೆಚ್ಚಾಗುತ್ತೆ ಅಂತಾನು ಹೇಳ್ಬೋದು. ನಂತರ ಸಾವಿರದ ಆರ್ನೂರ ನಲವತ್ತರಲ್ಲಿ ರಕ್ತದಾಹಿಗಳಾದಂತ ಮೊಘಲರ ದೊರೆ ಶಹಜಹಾನ್ ಏನ್ ಮಾಡ್ತಾನೆ, ತನ್ನ ಕಮಾಂಡರ್ ಆದಂತ ನಜ್ಬತ್ ಖಾನ್ ನೇತೃತ್ವದಲ್ಲಿ ಸುಮಾರು ಮೂವತ್ತು ಸಾವಿರದಿಂದ ಒಂದು ಲಕ್ಷ ಸೈನಿಕರ ಜೊತೆಗೆ ಈ ಪುಟ್ಟ ರಾಜ್ಯವಾಗಿರೋ ಗರ್ವಾಲ್ನ ಮೇಲೆ ಯುದ್ಧವನ್ನ ಘೋಷಣೆ ಮಾಡ್ತಾನೆ. ಆದ್ರೆ ಶಹಜಹಾನು ಇಲ್ಲಾಗೋ ಸೋಲನ್ನ ಅವನು ಕನಸಿನಲ್ಲೂ ಸಹ ಊಹೆ ಮಾಡಿರೋದಿಲ್ಲ. ಈ ಸೋಲು ಅವನ ಇತಿಹಾಸದಲ್ಲಿ ಕಪ್ಪು ಚುಕ್ಕೆಯಾಗಿ ಉಳ್ಕೊಬಿಡುತ್ತೆ. ಅವನು ಯುದ್ಧ ಘೋಷಣೆ ಮಾಡಿದ್ದಾದ್ಮೇಲೆ ಇದೇ ಸಮಯದಲ್ಲಿ ರಾಣಿ ಕರ್ಣವತಿ ಒಂದು ಪರ್ಫೆಕ್ಟ್ ಪ್ಲಾನ್ ನ ಹಾಕೊಳ್ತಾಳೆ. ಅವ್ರ ಪ್ರದೇಶಕ್ಕೆ ನೈಸರ್ಗಿಕವಾಗಿ ಒಂದು ಪ್ರೊಟೆಕ್ಷನ್ ಇರುತ್ತೆ. ಏನಂದ್ರೆ ಸುತ್ತ ಹಿಮಾಲಯ ಪರ್ವತ ಇರುತ್ತೆ. ಈ ಪರ್ವತ ಇವತ್ತಿಗೂ ಕೂಡ ನಮ್ಮ ದೇಶಕ್ಕೆ ಒಂದು ರಕ್ಷಣಾ ಕವಚ ಅಂತಾನೆ ಹೇಳ್ಬೋದು. ನಂತರ ಇನ್ನೇನ್ ಯುದ್ಧದ ದಿನ ಹತ್ರ ಬರುತ್ತೆ, ಶಹಜಹಾನ್ನ ಸೈನಿಕರುಗಳು ಇವ್ರ ರಾಜ್ಯದ ಹತ್ರ ಬರ್ಬೇಕಾದ್ರೇನೆ ಸುಮಾರು ದೂರದಲ್ಲಿ ಇವರು ಮೊದಲೇನೆ ಕೆಲವು ಟ್ರಾಪ್ಸ್ ನ ಇಟ್ಬಿಟ್ಟಿರ್ತಾರೆ. ಮರ ಕಡ್ದು ದಾರಿನಲ್ಲಿ ಹಾಕ್ಬಿಡೋದು, ಹಾಗೇನೆ ಅವ್ರ ದಾರಿನ ತಪ್ಸೋದು, ಒಟ್ನಲ್ಲಿ ಅವ್ರ ದಾರಿಗೆ ಅಡಚಣೆ ಉಂಟು ಮಾಡ್ತಾ ಇರೋದು. ಮತ್ತೆ ಆ ವಿರೋಧಿ ಸೈನಿಕರುಗಳು ಅದನ್ನ ರಿಮೂವ್ ಮಾಡೋದಕ್ಕೆ ಅಂತ ಹೋದಾಗ ಇವ್ರ ಮೇಲೆ ಆಕ್ರಮಣ ಮಾಡ್ಬಿಡೋದು, ಹಾಗೇನೆ ತಕ್ಷಣದಲ್ಲೇ ಮಿಂಚಿನ ವೇಗದಲ್ಲಿ ಕಣ್ಮರೆ ಆಗ್ಬಿಡೋದು. ಇದೇ ರೀತಿ ಬುದ್ಧಿವಂತಿಕೆಯಿಂದ ಮೊಘಲ್ ಸೈನಿಕರನ್ನ ಧೈರ್ಯವಾಗಿ ಹೆದರಿಸ್ತಾರೆ. ಈ ಮೊಘಲ್ ಸೈನಿಕರುಗಳಿಗೆ ಬೆಟ್ಟ ಗುಡ್ಡದಲ್ಲಿ ಯುದ್ಧ ಮಾಡೋದು ಹೊಸ ಅನುಭವ ಆಗಿರುತ್ತೆ. ಇವರು ಅದನ್ನೇ ತಮ್ಮ ಆಯುಧವಾಗಿ ಬಳಸ್ಕೊಂಡು ತಮ್ಮ ಸಾಮ್ರಾಜ್ಯವನ್ನ ಉಳಿಸ್ಕೊಳ್ತಾರೆ. ಈ ಯುದ್ಧದಲ್ಲಿ ಗರ್ವಾಲ್ ಸೈನಿಕರುಗಳು ತಮ್ಮ ಪಾಂಡಿತ್ಯವನ್ನ ತೋರಿಸಿರ್ತಾರೆ ಅಂತಾರೆ ಹೇಳ್ಬೋದು. ಮತ್ತೆ ಈ ಯುದ್ಧದಲ್ಲಿ ಸುಮಾರು ಮೊಘಲ್ ಸೈನಿಕರುಗಳು ಅಲಕನಂದ ಅನ್ನೋ ನದಿಗೆ ಹಾರ್ಬಿಡ್ತಾರೆ. ಹಾಗೇನೆ ಈ ಯುದ್ಧದಲ್ಲಿ ಮೊಘಲ್ ಸೈನಿಕರುಗಳು ರಾಣಿ ಕರ್ಣವತಿ ಜೊತೆಗೆ ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೆ ಸಹ ಟ್ರೈ ಮಾಡ್ತಾರೆ. ಆದ್ರೇನು ಕೂಡ ಅದನ್ನ ಈ ರಾಣಿ ರಿಜೆಕ್ಟ್ ಮಾಡ್ಬಿಡ್ತಾಳೆ. ಮತ್ತೆ ಈ ಯುದ್ಧದಲ್ಲಿ ಒಂದು ಹೈಲೈಟ್ ಏನಪ್ಪಾ ಅಂದ್ರೆ, ಹತ್ತು ಸಾವಿರ ಮೊಘಲ್ ಸೈನಿಕರನ್ನ ಸೆರೆ ಹಿಡಿದು ಅವರೆಲ್ರಿಗೂ ಮೂಗನ್ನ ಕತ್ತರಿಸಿ ಎಚ್ಚರಿಕೆ ಕೊಟ್ಟು ಮೊಘಲರಿಗೆ ಅವಮಾನದ ಸಂಕೇತವಾಗಿ ಅವರ ರಾಜ್ಯಕ್ಕೆ ಅವರನ್ನ ವಾಪಸ್ ಕಳಿಸ್ತಾಳೆ. ರಾಮಾಯಣದಲ್ಲಿ ಲಕ್ಷ್ಮಣ ಶೂರ್ಪನಖಿಗೆ ಮೂಗ್ ಕತ್ತರಿಸಿದ್ನಲ್ಲ, ಹಾಗೇನೆ ರಾಣಿ ಕರ್ಣವತಿ ಮೊಘಲರ ಮೂಗನ್ನ ಕತ್ತರಿಸಿ ಎಚ್ಚರಿಕೆ ಕೊಡ್ತಾಳೆ ಅವ್ರಿಗೆ. ಇದಾದ ನಂತರ ಮತ್ತೆ ಇನ್ನೊಂದ್ಸಾರಿ ಮೊಘಲ್ ದೊರೆ ಮತ್ತೊಂದು ಸೈನ್ಯವನ್ನ ಕಳಿಸ್ತಾನೆ. ಅವ್ರಿಗೂ ಕೂಡ ಸೇಮ್ ಇದೇ ರೀತಿ ಬುದ್ಧಿ ಕಲಿಸ್ತಾಳೆ. ಈ ಇನ್ಸಿಡೆಂಟ್ ಆದ್ಮೇಲೆ ರಾಣಿ ಕರ್ಣವತಿ naak kati rani ಅಂತ ಬಿರುದನ್ನು ಸಹ ಪಡ್ಕೊಳ್ತಾಳೆ. ಮತ್ತೆ ಇನ್ನ ಒಂದು ವಿಷಯ ಏನಂದ್ರೆ, ಈ ರಾಣಿನೂ ಕೂಡ ಬೇರೆ ರಾಜರುಗಳ ತರ ಮೊಘಲ್ ದೊರೆಗಳಿಗೆ ಕೈಗೊಂಬೆ ಆಗೋದಿಕ್ಕೆ ಅಥವಾ ಸಾಮಂತರಾಗೋದಿಕ್ಕೆ ಒಪ್ಕೋಬೋದಿತ್ತು. ಆದ್ರೆ ಅದ್ಯಾವ್ದಕ್ಕೂ ಒಪ್ಕೊಳ್ದಿರಾ ಯುದ್ಧದಲ್ಲಿ ಹೋರಾಡಿ ತನ್ನ ರಾಜ್ಯವನ್ನ ಉಳಿಸ್ಕೊಂಡಿರ್ತಾಳ. ಮತ್ತೆ ಇವಳ ಕಾಲದಲ್ಲಿ ಸುಮಾರು ಕಟ್ಟಡಗಳ ನಿರ್ಮಾಣ ಆಗ್ತವೆ. Dehradun water source, Rajpur canal ಇವಳ ಕಾಲದಲ್ಲೇ ನಿರ್ಮಾಣ ಆಗಿದ್ದು. ಮತ್ತೆ ಮೊಘಲರ ಜಹಾಂಗೀರ್ ಮತ್ತೆ ಔರಂಗಜೇಬನ ಆಕ್ರಮಣದಿಂದ ಸುಮಾರು ದೇವಾಲಯಗಳನ್ನ, ಕೇದಾರ್ನಾಥ್, ಬದ್ರಿನಾಥ್, ಉತ್ತರಾಖಂಡ ಹಲವಾರು ಸ್ಮಾರಕಗಳನ್ನ ಇವರ ಆಕ್ರಮಣದಿಂದ ಉಳಿಸ್ತಂತ ಕೀರ್ತಿ ರಾಣಿ ಕರ್ಣವತಿಗೂ ಸಲ್ಲುತ್ತೆ ಅಂದ್ರೂ ತಪ್ಪಾಗಲ್ಲ. ಈ ಮೊಘಲರ ಮೂಗನ್ನ ಕತ್ತರಿಸಿ ಅವ್ರ ಸೊಕ್ಕನ್ನ ಅಡಗಿಸ್ತಂತ ಈ ವೀರ ಮಹಿಳೆ ಬಗ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೇನೆ ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಬೇಕು ಅಂತ ಅಂದ್ರೆ Kanchana ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನ ಸಿಗ್ತೀನಿ. Thank you all, bye.